ಅಣ್ಣ, ಇದು ಯಾಕಣ್ಣ ಅಣ್ಣ? ಆಯಿತು ಅಂದ್ಬಿಟ್ಟು ಈ ಮಟ್ಟಕ್ಕೆ ದೌರ್ಜನ್ಯವಾಗಿ ದೌರ್ಜನ್ಯ ಇದೆ.
ಅಣ್ಣ, ನೀರು ತಗೋಣ.
ಅಣ್ಣ, ಇಲ್ಲೇನು ತೆಗಿತೀರಿ ಮುಂದೆಯಿಂದ ಬಣ್ಣ?
ಮುಂದೆ ಬಿಡಿ, ತೆಗಿ.
ಹೇಳಿ ಸರ್.
ಹಾಂ ಸರ್, ಇವತ್ತಿನ ವಿಶೇಷ.
ಈ ದಿನ ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರ 78ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ದಿನ ಅರಮನೆಯಲ್ಲಿ ಮಾವುತರು ಮತ್ತು ಅವರ ಮಕ್ಕಳುಗಳಿಗೆ ಸಿದ್ದರಾಮಯ್ಯನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹೋಳಿಗೆ ಊಟನ ಏರ್ಪಾಡು ಮಾಡಿದ್ದು. ಇವತ್ತೆಲ್ಲ ಪಾಪ ಅವರು ಸಂತೋಷದಿಂದ ಊಟ ಮಾಡ್ತಾಯಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಈ ಮೂಲಕ ತಮ್ಮ ಮೂಲಕ ಕೇಳ್ಕೊತೀನಿ.
ಏನೇನು ಇತ್ತು ಸರ್?
ಸರ್, ಇವತ್ತು ಹೋಳಿಗೆ ಊಟ ಮತ್ತು ಬಿಸಿಬೇಳೆಭಾತು, ಮೊಸರನ್ನ ಎಲ್ಲ ಇದೆ, ಪ್ರತಿಯೊಂದು ಇದೆ ಸರ್. ಅವ್ರಿಗೇನು ಪಾಪ ಅವ್ರಿಗೆ ಮಾವುತರುಗಳಿಗೆ ಏನು ಇಷ್ಟ ಇತ್ತು ಅದನ್ನು ಹಾಕ್ಸಿ ಊಟ ಮಾಡ್ತಾಯಿದ್ದಾರೆ, ಸಂತೋಷದಿಂದ ಸವಿತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ಮತ್ತು ಸಿದ್ದರಾಮಯ್ಯನವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ಸರ್.
ನಿಮಗೆ ಪರ್ಮಿಷನ್ ಕೊಡೋದು ಲೇಟ್ ಮಾಡಿದ್ರೆ ಹೇಗೆ?
ಇಲ್ಲ, ಅವರು ಪಾಪ ಪ್ರಭು ಸರ್ ಅವರು ಎಲ್ಲ ಮೀಟಿಂಗಲ್ಲಿದ್ದೆ, ಫೋನ್ ಎತ್ತಕ್ಕಾಗಿರಲಿಲ್ಲ. ತಕ್ಷಣ ಈಗ 1:30ಗೆ ಅವರೇ ಹೇಳಿ ಅಲ್ಲಿ ಒಳಗಡೆ ಬಿಡಿಸಿದ್ದಾರೆ. ಅವ್ರಿಗೂ ಪ್ರಭು ಸರ್ಗೂ ಅವ್ರಿಗೂ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.